ಹಲೋ ಚಿಲ್ಡ್ರನ್ ವೆಲ್ಕಮ್ ಟು ಕಲಿ ಕನ್ನಡ ಯೂಟ್ಯೂಬ್ ಚಾನಲ್ ಟುಡೇ ಐ ಆಮ್ ಎಕ್ಸ್ಪ್ಲೇನಿಂಗ್ ಅಗೇನ್ ದಟ್ ಕಮೆಂಟ್ಸ್ ಇದು ಶ್ರೀರಂಗಪಟ್ಟಣ ದ ಗ್ರೇಟ್ ಫೋರ್ ಲೆಸನ್ ನೋಡಬನ್ನಿ ಶ್ರೀರಂಗಪಟ್ಟಣ ಫಸ್ಟ್ ಮೇನ್ ಫಿಲ್ ಇನ್ ದ ಬ್ಲ್ಯಾಂಕ್ಸ್ ದೆ ಗಿವನ್ ದ ಆಪ್ಷನ್ಸ್ ಯೋ ಶ್ರೀರಂಗಪಟ್ಟಣ ಮಕ್ಕಳು ದೇವಾಲಯ ಸಮಯ ಮಾಹಿತಿ ದ ಫಸ್ಟ್ ಕ್ವಶನ್ ಈಸ್ ನಾಲ್ಕನೇ ತರಗತಿಯ ಡ್ಯಾಶ್ ಶಿಕ್ಷಕರೊಂದಿಗೆ ಪ್ರವಾಸಕ್ಕೆ ಹೊರಟರು ದ ಆನ್ಸರ್ ಈಸ್ ಮಕ್ಕಳು ನಾಲ್ಕನೇ ತರಗತಿಯ ಮಕ್ಕಳು ಶಿಕ್ಷಕರೊಂದಿಗೆ ಪ್ರವಾಸಕ್ಕೆ ಹೊರಟರು ಇಟ್ಸ್ ಮೀನ್ಸ್ ಇನ್ ಇಂಗ್ಲಿಷ್ ದ ಡ್ಯಾಶ್ ಆಫ್ ಕ್ಲಾಸ್ ಫೋರ್ ವೆಂಟ್ ಆನ್ ಎ ಟ್ರಿಪ್ ವಿತ್ ದ ಟೀಚರ್ ಇಟ್ ಈಸ್ ಆನ್ಸರ್ ವಿಲ್ ಬಿ ಚಿಲ್ಡ್ರನ್ ದ ಸೆಕೆಂಡ್ ಕ್ವಶನ್ ಐತಿಹಾಸಿಕ ಪುರಾಣ ಪ್ರಸಿದ್ಧ ಡ್ಯಾಶ್ಗೆ ಸುಸ್ವಾಗತ ಐತಿಹಾಸಿಕ ಪುರಾಣ ಪ್ರಸಿದ್ಧ ಶ್ರೀರಂಗಪಟ್ಟಣಕ್ಕೆ ಸುಸ್ವಾಗತ ದ ಆನ್ಸರ್ ಈಸ್ ಶ್ರೀರಂಗಪಟ್ಟಣ ಇನ್ ಇಂಗ್ಲೀಷ್ ವೆಲ್ಕಮ್ ಟು ದ ಹಿಸ್ಟೋರಿಕಲ್ ಆ್ಯಂಡ್ ಲೆಜಂಡ್ರಿ ಡ್ಯಾಶ್ ದ ಡ್ಯಾಶ್ ವಿಲ್ ಆನ್ಸರ್ ವಿಲ್ ಬಿ ಶ್ರೀರಂಗಪಟ್ಟಣ ದ ಥರ್ಡ್ ಕ್ವಶನ್ ಟಿಪ್ಪು ಸುಲ್ತಾನ್ ಮಡಿದ ಸ್ಥಳದ ಬಗ್ಗೆ ಡ್ಯಾಶ್ ಇದೆ ದೇರ್ ಈಸ್ ಅ ಡ್ಯಾಶ್ ಅಬೌಟ್ ದ ಪ್ಲೇಸ್ ವೇರ್ ಟಿಪ್ಪು ಸುಲ್ತಾನ್ ಡೈಡ್ ದ ಆನ್ಸರ್ ಈಸ್ ಮಾಹಿತಿ ಮಾಹಿತಿ ಮೀನ್ಸ್ ಇನ್ಫಾರ್ಮೇಷನ್ फोर्थ क्वेश्चन इतिहास प्रसिद्ध आदि रंगनाथ स्वामी डैश के होण लेट गो दिस्टोरिकली फेमस आदि रंगनाथ स्वामी डैश इन That temple means देवालय इतिहास प्रसिद्ध आदि रंगनाथ स्वामी ದೇವಾಲಯಕ್ಕೆ ಹೋಗೋಣ ದೇವಾಲಯ ವಿಲ್ ಬಿ ಆನ್ಸರ್ ನೆಕ್ಸ್ಟ್ ಐ ಟೇಕನ್ ಅಂದರ್ ಈ ಮಾತನ್ನು ಯಾರು ಯಾರಿಗೆ ಹೇಳಿದರು ಹೂ ಸೆಟ್ ಟು ಹೂಮ್ ದ ಫಸ್ಟ್ ಕ್ವಶನ್ ಊರನ್ನು ಶತ್ರುಗಳಿಂದ ರಕ್ಷಿಸಲು ಕೋಟೆಯನ್ನು ಕಟ್ಟಿದ್ದಾರೆ ದೇ ಬಿಲ್ಟ್ ಅ ಫೋರ್ಟ್ ಟು ಪ್ರೊಟೆಕ್ಟ್ ದ ಟೌನ್ ಫ್ರಮ್ ದ ಎನಿಮೀಸ್ ಹೂ ಸೇಟ್ ದಿಸ್ ವರ್ಡ್ ದಿಸ್ ವರ್ಡ್ ಸೇಟ್ ದ ಟೀಚರ್ ಸೇರ್ ದಿಸ್ ಟು ದ ಚಿಲ್ಡ್ರನ್ ದಿಸ್ ಆನ್ಸರ್ ವಿಲ್ ಬಿ ದ ಟೀಚರ್ ಸೇಟ್ ದಿಸ್ ವರ್ಡ್ ಟು ದ ಚಿಲ್ಡ್ರನ್ ದ ಸೆಕೆಂಡ್ ಕ್ವಶನ್ ಟಿಪ್ಪು ಸುಲ್ತಾನ್ ಮಾಡಿದ ಸ್ಥಳದ ಬಗ್ಗೆ ಮಾಹಿತಿ ಇದೆ ಈ ಮಾತನ್ನು ಯಾರು ಹೇಳಿದರು ಯಾರಿಗೆ ಹೇಳಿದರು ದಿ ದ ಕ್ವಶನ್ ಈಸ್ ದಿಸ್ ಈಸ್ ದಿಸ್ ಈಸ್ ಇನ್ಫಾರ್ಮೇಷನ್ ಅಬೌಟ್ ದ ಪ್ಲೇಸ್ ವೆರ್ ಟಿಪ್ಪು ಸುಲ್ತಾನ್ ಡೈಡ್ ದಿಸ್ ವರ್ಡ್ ಸೆಟ್ ಪೀಟರ್ ಸೇಟ್ ದಿಸ್ ವರ್ಡ್ ಟು ದ ಟೀಚರ್ ಈ ಮಾತನ್ನು ಪೀಟರ್ ಶಿಕ್ಷಕರಿಗೆ ಹೇಳಿದನು ದೆನ್ ದ ಥರ್ಡ್ ಕ್ವೆನ್ ಯಾವುದೋ ಹಳೆಯ ಅರಮನೆಯ ಸ್ಥಳ ಕಾಣುತ್ತಿದೆ ದಿಸ್ ವರ್ಡ್ ಗೌರಿ ಸೇಟ್ ಟು ದಿ ಟೀಚರ್ ದೆನ್ ದ ಥರ್ಡ್ ಕ್ವಶನ್ ಐ ಟೇಕನ್ ದ ಥರ್ಡ್ ಮೇನ್ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಉತ್ತರಿಸಿರಿ ಒನ್ ವರ್ಡ್ ಆನ್ಸರ್ ದ ಫಸ್ಟ್ ಕ್ವಶನ್ ಈಸ್ ದರ್ ಐ ಎಮ್ ರೀಡಿಂಗ್ ಇನ್ ಇಂಗ್ಲಿಷ್ ಟು ವಿಚ್ ವಿಲೇಜ್ ದಿರ್ ದ ಚಿಲ್ಡ್ರನ್ ಗೋ ಆನ್ ಎ ಟ್ರಿಪ್ ಮಕ್ಕಳು ಯಾವ ಊರಿಗೆ ಪ್ರವಾಸ ಹೊರಟರು ಮಕ್ಕಳು ಯಾವ ಊರಿಗೆ ಪ್ರವಾಸ ಹೊರಟರು ಮಕ್ಕಳು ಶ್ರೀರಂಗಪಟ್ಟಣಕ್ಕೆ ಪ್ರವಾಸ ಹೊರಟರು ದ ಆನ್ಸರ್ ಇಸ್ ಮಕ್ಕಳು ಶ್ರೀರಂಗಪಟ್ಟಣಕ್ಕೆ ಪ್ರವಾಸ ಹೊರಟರು ದ ಸೆಕೆಂಡ್ ಕ್ವಶನ್ ಶ್ರೀರಂಗಪಟ್ಟಣ ಯಾವ ಜಿಲ್ಲೆಗೆ ಸೇರಿದೆ ಶ್ರೀರಂಗಪಟ್ಟಣ ಬಿಲಾಂಗ್ಸ್ ಟು ವಿಚ್ ಡಿಸ್ಟಿಕ್ಟ್ ವಿಚ್ ಡಿಸ್ಟಿಕ್ ಚಿಲ್ಡ್ರನ್ ಮಂಡ್ಯ ಡಿಸ್ಟಿಕ್ಟ್ ದ ಆನ್ಸರ್ ವಿಲ್ ಬಿ ಶ್ರೀರಂಗಪಟ್ಟಣವು ಮಂಡ್ಯ ಜಿಲ್ಲೆಗೆ ಸೇರಿದೆ ಥರ್ಡ್ ಕ್ವಶನ್ ಜಾಮಿಯಾ ಮಸೀದಿ ಯಾರ ಅವಧಿಯಲ್ಲಿ ನಿರ್ಮಿಸಲಾಗಿದೆ ಇನ್ ಇಂಗ್ಲಿಷ್ ಡ್ಯೂರಿಂಗ್ ಹೂಸ್ ಪಿರಿಯೇಡ್ ವಾಸ್ ದ ಜಾಮಿಯಾ ಮಸೀದಿ ಬಿಲ್ಟ್ ಇಟ್ ಈಸ್ ಜಾಮಿಯಾ ಮಸೀದಿ ಟಿಪ್ಪು ಸುಲ್ತಾನ್ ಅವಧಿಯಲ್ಲಿ ನಿರ್ಮಿಸಲಾಗಿದೆ ದ ಫರ್ತ್ ಕ್ವಶನ್ ಫೋರ್ತ್ ಕ್ವಶನ್ ವಾಟ್ ಈಸ್ ದ ನೇಮ್ ಆಫ್ ದಿ ಪ್ಯಾಲೇಸ್ ವೇರ್ ಟಿಪ್ಪು ಸುಲ್ತಾನ್ ರಿಸೈಡ್ ಆರ್ ಸ್ಟೇಯಿಂಗ್ ದ ಆನ್ಸರ್ ಈಸ್ ದರ್ ಟಿಪ್ಪು ಸುಲ್ತಾನ್ ಇನ್ ಕನ್ನಡ ಟಿಪ್ಪು ಸುಲ್ತಾನ್ ವಾಸವಿದ್ದ ಅರಮನೆಯ ಹೆಸರೇನು ಟಿಪ್ಪು ಸುಲ್ತಾನ್ ವಾಸವಿದ್ದ ಅರಮನೆಯ ಹೆಸರು ಲಾಲ್ ಮಹಲ್ ದೆನ್ ನೆಕ್ಸ್ಟ್ ಐ ಟೇಕನ್ ಮೇಕ್ ಓನ್ ಸೆಂಟೆನ್ಸ್ ಮೀನ್ಸ್ ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯ ರಚಿಸಿ ಬರೆಯಿರಿ ದ ಫಸ್ಟ್ ಕ್ವೆಶನ್ ಇಸ್ ಪ್ರವಾಸ ಸೆಕೆಂಡ್ ಕ್ವಶನ್ ಇಸ್ ಕಾರಾಗೃಹ ಥರ್ಡ್ ಕ್ವಶನ್ ಇಸ್ ನಾಮಫಲಕ ದ ಪ್ರವಾಸ ಪ್ರವಾಸ ಮೇಕ್ ಓನ್ ಸೆಂಟೆನ್ಸ್ ಮಕ್ಕಳು ಶಿಕ್ಷಕರೊಂದಿಗೆ ಪ್ರವಾಸಕ್ಕೆ ಹೊರಟರು ಪ್ರವಾಸ ಮೀನ್ಸ್ ಅ ಟ್ರಿಪ್ ದ ಸೆಕೆಂಡ್ ಕ್ವಶನ್ ಕಾರಾಗೃಹ ಕಾರಾಗೃಹದಲ್ಲಿ ಕೈದಿಗಳನ್ನು ಬಂಧಿಸುತ್ತಾರೆ ಕಾರಾಗೃಹ ಮೀನ್ಸ್ ಪ್ರೆಸೆನ್ ದೆನ್ ದ ತರ್ಡ್ ಕ್ವಶನ್ ನಾಮಫಲಕ ಮೀನ್ಸ್ ಇನ್ಫಾರ್ಮೇಷನ್ ಬೋರ್ಡ್ ಮಕ್ಕಳು ನಾಮಫಲಕವನ್ನು ಓದಿದರು ಮಕ್ಕಳು ನಾಮಫಲಕವನ್ನು ಓದಿದರು ದ ನೆಕ್ಸ್ಟ್ ಮೀನ್ ಐ ಟೇಕನ್ ಅಪೋಸಿಟ್ ವರ್ಡ್ ವಿರುದ್ಧಾರ್ಥಕ ಪದ ಬರೆಯಿರಿ ಭಯ ನಿರ್ಭಯ ಸೆಕೆಂಡ್ ಒನ್ ಜಯ ಅಪಜಯ ತರ್ಡ್ ಒನ್ ಕರುಣೆ ನಿಷ್ಕರುಣೆ ದ ನೆಕ್ಸ್ಟ್ ಮೀನ್ ದೇ ಗಿವನ್ ದ ಪಿಕ್ಚರ್ಸ್ ಯು ಹ್ಯಾವ್ ಟು ರೈಟ್ ಟೂರ್ ಸೆಂಟೆನ್ಸ್ ಅಬೌಟ್ ದಟ್ ಪಿಕ್ಚರ್ ದ ಫಸ್ಟ್ ಪಿಕ್ಚರ್ ಈಸ್ ಆದಿರಂಗನಾಥ ಸ್ವಾಮಿ ದೇವಾಲಯ ಇದು ಶ್ರೀರಂಗಪಟ್ಟಣದ ಇತಿಹಾಸ ಪ್ರಸಿದ್ಧವಾದ ಆದಿರಂಗನಾಥ ಸ್ವಾಮಿ ದೇವಾಲಯ ದ ನೆಕ್ಸ್ಟ್ ಪಿಕ್ಚರ್ ಈಸ್ ಇದು ಶ್ರೀರಂಗಪಟ್ಟಣ ಕೋಟೆ ಶತ್ರುಗಳಿಂದ ರಕ್ಷಿಸಲು ಕೋಟೆಯನ್ನು ಕಟ್ಟಿದ್ದಾರೆ ನೆಕ್ಸ್ಟ್ ಪಿಕ್ಚರ್ ಇದು ಜಾಮಿಯಾ ಮಸೀದಿ ಮುಸ್ಲಿಂ ಬಾಂಧವರು ಇದು ಮುಸ್ಲಿಂ ಬಾಂಧವರ ಪ್ರಾರ್ಥನಾ ಮಂದಿರವಾಗಿದೆ ಟಿಪ್ಪು ಸುಲ್ತಾನ್ ಆಳ್ವಿಕೆ ಅವಧಿಯಲ್ಲಿ ನಿರ್ಮಿಸಲಾಗಿದೆ